ಈ ಚುನಾವಣೆ ನಡೆಯಲು ಅದು ರೂವಾರಿಯಾಗಿದ್ದಂಥ ನಮ್ಮ ಕಲ್ಪಲ್ ಪ್ರಕಾಶ್ ಅವರು, ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ತುಂಬಾ ಇದ್ರ ಬಗ್ಗೆ ಆಸಕ್ತಿ ಉಳಿಸಿ ಸಕ್ರಿಯವಾಗಿ ನಡೀಬೇಕು. ಯಾವುದೇ ಅಡ್ಡ ಆತಂಕಗಳದು, ಯಾವುದೇ ಆಮಿಷಗಳಿಗೆ ಒಳಪಡದೇ ಇರುವಂಥ ಸದಸ್ಯರನ್ನ ನಾವು ಒಗ್ಗೂಡಿಸಿ ಮಾಡಬೇಕು ಅಂತ ತುಂಬಾ ವ್ಯವಸ್ಥಿತವಾಗಿ ಮಾಡಿದ್ರು. ಈ ಮಧ್ಯೆಯಲ್ಲಿ ಈ ಕೆಲವು ಕಿರಿಕಿರಿಯಲ್ಲಿ ಇರ್ತಾರೆ, ಅವ್ರ ಕೈಲಿ ನಿಮ್ಗೆ ಏನು ಕೆಲಸ ಮಾಡೋಕ್ಕಾಗಲ್ಲ, ಅವ್ರ ರಾಜಕೀಯ ಗಂಧನೇ ಗೊತ್ತಿರಲ್ಲ, ರಾಜಕೀಯದ ಬಗ್ಗೆ ಆಸಕ್ತಿನೂ ಇರಲ್ಲ. ಅಂಥವ್ರು ಈ ಚುನಾವಣೆಯಲ್ಲಿ ಎಂಟ್ರಿ ಆಗಿಬಿಟ್ಟು ನಮ್ಮ ಲಕ್ಷ್ಮೀಪ್ರಿಯ ಅವ್ರಿಗೆ, ಅವ್ರ ಹಸ್ಬೆಂಡ್ಗೆ, ಇಲ್ಲಿರುವಂಥ ಸದಸ್ಯರಿಗೆ ತುಂಬಾ ಕಿರುಕುಳ ಕೊಟ್ಟರು. ಯಾಕೆಂದರೆ ಒಬ್ಬನ ದ್ವೇಷಿಸಬೇಕು ಅಂದರೆ ನಾವು ಆ ಫೀಲ್ಡ್ಗೆ ಹೋಗ್ಬಿಟ್ಟು ಅಲ್ಲಿ ತೊಂದರೆ ಬಿದ್ದಿದ್ರೆ ಮಾತ್ರ ಅವ್ನು ದ್ವೇಷಿಸ್ಬೇಕು. ನಾವು ಸುಮ್ಮನೆ ದ್ವೇಷದಲ್ಲಿ ಅರ್ಥ ಇರಲ್ಲ. ರಾಜಕೀಯ ಗಂಧ ಗೊತ್ತಿಲ್ಲ, ರಾಜಕೀಯ ಅಂದರೆ ಏನು ಗೊತ್ತಿಲ್ಲ, ಯಾವತ್ತೂ ಒಂದು ಚುನಾವಣೆ ಎದುರಿಸಿಲ್ಲ, ಚುನಾವಣೆ ಬಗ್ಗೆ ಗೊತ್ತಿಲ್ಲ, ಚುನಾವಣೆನೇ ಎದುರಿಸಿದ್ರಂಥವ್ರು ರಾಜಕೀಯ ಬಗ್ಗೆ ಏನು ಆಸಕ್ತಿ ಇರುತ್ತದೆ? ಅಂಥವ್ರು ಬಂದು ಇಲ್ಲಿ ರಾಜಕೀಯ ಇನ್ವಾಲ್ವ್ಮೆಂಟ್ ಆಗಿ ಪಾಪ ತುಂಬಾ ತೊಂದರೆ ಕೊಟ್ಟರು. ಪಾಪ ಆದರೂ ನಮ್ಮ ಕಲ್ಪಲ್ ಪ್ರಕಾಶ್ ಅವರು ಒಂದೇ ಒಂದು ಸೂಚನೆ ಮೇಲೆ, ನಮ್ಮ ಸಮೃದ್ಧಿ ಒಂದೇ ಒಂದು ಸೂಚನೆ ಮೇಲೆ ಇವತ್ತು ಏನು ಅಂತ ಯಾವ್ದು ಆತಂಕಗಳು ನಡೆಯಿಲ್ಲ, ಮುಂದೆ ನಡೆಯೋದು ಇಲ್ಲ, ಮುಂದೆ ಮಾಡೋಕ್ಕಾಗೋದು ಇಲ್ಲ ಅವ್ರ ಕೈಯಲ್ಲಿ. ಇಷ್ಟು ಬಗ್ಗೆ ಹೇಳ್ಬಲ್ಲೆ.